ಅದೇನೋ ಮಾತಾಡಪ್ಪ.
ಅದೇ ಅಣ್ಣ, ಹ್ಞೂ ರಾಜಪ್ಪನು ಇವಾಗ ನಾವು ಅಮ್ಮನು ಜೈಲಾಗೊಳ್ಳಲ್ಲ, ರಾಜಪ್ಪನು ನಾನು ಕೇಸ್ ವಾಪಸ್ ತಗೊಂತೀನಿ ನನಗೆ ಅಂತ ಹೇಳ್ತಾವನೆ. ಅದೇನೋ ಸರಿಯಾಗಿ ಹೇಳಿ, ಸರಿಯಾಗಿ ಹೇಳಂಗಿದ್ರೆ ಹೇಳ್ಬಿಡ್ಬೇಕು. ಅದ್ಯಾಕ ಒಂದು ಮಾತು ನಾನು ನುಂಗ್ಕೊಂಡಿದ್ ನೀನು?
ಯಾವಾಗ ಹೇಳಿದ್ನು? ಯಾರು ಹೇಳಿದ್ರು? ಹಾಂ, ಯಾವಾಗ ಯಾರು ಏನು ಹೇಳಿದ್ರು? ಹಾಂ,
ರಘು ಮಾಮನ್ ಹೇಳಿದ್ದು, ಹ್ಞೂ ರಾಜಪ್ಪನ ಕೇಸ್ ವಾಪಸ್ ತಗೊಂತಾನಂತೆ ಅಂತ.
ಎಲ್ಲೋ ಮಗನ ಮಾಡಿರೋದು ತಪ್ಪು ಅನ್ಸುತ್ತೆ, ಅದಕ್ಕೆ ಕೇಸ್ ವಾಪಸ್ ತಗೊಂತೀನಿ ಅಂತ ಬಂದವರು. ಒಳ್ಳೆ ಕೆಲಸ, ವಾಪಸ್ ತಗೊಂಡ್ಲಿ, ದೇವ್ರು ಒಳ್ಳೇದು ಮಾಡಲಿ.
ಅದು ಹಂಗಲ್ಲ ತಾತ.
ಹ್ಞೂ ಹೇಳಪ್ಪ.
ಅದೇ ತಾತ, ದುಡ್ಡು ಕೊಟ್ಟರೆ ಕೇಸು ವಾಪಸ್ ತಗೊಂತಾನಂತೆ ಅಪ್ಪ. ಮತ್ತು ಅತ್ತೆ ಜೈಲಲ್ಲಿರೋದು ಕಷ್ಟನೂ ಇರಲ್ಲ, ಮತ್ತು ಕೋರ್ಟಿಗೇನು ಹೋಗೋಷ್ಟಿಲ್ಲ, ಇಲ್ಲೇ ಕ್ಲಿಯರ್ ಆಗೋಗುತ್ತಲ್ಲ ತಾತ. ದುಡ್ಡು ಕೊಟ್ಟರೆ ಅವ್ರು ಹೋಗಿ ಕೇಸ್ ವಾಪಸ್ ತಗೊಂತಾರಂತೆ. ಅಪ್ಪ ಅವ್ರಿಗೆ ಯಾಕೂ ಸನ ಹೇಳಕ್ಕೆ ಬರ್ತಾ ಇಲ್ಲ, ನಾನು ಹೇಳ್ತೀನಿ ಕೇಳು. ರಾಜಪ್ಪನು ದುಡ್ಡು ಕೊಟ್ಟರೆ ಕೇಸು ವಾಪಸ್ ತಗೊಂತಾರಂತೆ. ರಘು ಬಂದಿದ್ನು, ಹ್ಞೂ ದುಡ್ಡು ಕೊಟ್ಟರೆ ಕೇಸ್ ವಾಪಸ್ ತಗೊಂತಾರಂತೆ. ಸರೋಜಿ ತಿರ್ಗಾ ಕೋರ್ಟ್ಗೆ ಹೋಗೋಷ್ಟು ಇಲ್ಲ, ಜೈಲಾಗಿರೋಷ್ಟು ಇಲ್ಲ, ಕೇಸ್ ವಾಪಸ್ ತಗೊಂಬಿಡ್ತಾನೆ, ನಾವು ರಾಜಪ್ಪನ್ಗೆ ದುಡ್ಡು ಕೊಟ್ಬಿಡ್ಬೇಕು ಅಂತ ಹೇಳಿದ್ನು. ಆಗೋ ರಘು ಮಾಮನೆ ಬಂದರು, ಆಗೋ ರಘುನೇ ಬನ್ನು.
ಏನಪ್ಪ ರಘು, ಇವರೆಲ್ಲ ಏನನ್ನು ಹೇಳ್ತಾವ್ರೆ?
ಏನಿಲ್ಲ ಮಾವ, ನಮ್ಮ ಚಿಕ್ಕಪ್ಪನು ಕೇಸು ನಾನು ವಾಪಸ್ ತಗೊಂಬಿಡ್ತೀನಿ ಅಂತ ಹೇಳಿದ್ನು. ರಷ್ಟು ದುಡ್ಡು ಕೊಟ್ಬಿಟ್ರಿ ನಮ್ಗೆ ಅಂತ ಹೇಳಿದ್ನು. ಇನ್ನು ಆಯಪ್ಪನ ಬಾಯ್ಬಿಟ್ಟು ಕೇಳೋವಾಗ ನಾವ್ಯಾಕ?
ಓ, ದುಡ್ಡುಗೋಸ್ಕರ ಇವಾಗ ಅಪ್ಪನು ಕೇಸ್ ವಾಪಸ್ ತಗೊಂತಾ ಇರೋದು. ನಾವು ಆ ಅಪ್ಪನ ದುಡ್ಡು ಕೊಡಬೇಕು. ನಾನೆಲ್ಲೋ ಮಗನ ಮಾಡಿರೋದು ತಪ್ಪು ಅಂತ ತಿಳಿದು ಕೇಸ್ ವಾಪಸ್ ತಗೊಂತಾವನೆ ಅಂತ ಅನ್ಕೊಂಡಿದ್ನಲ್ಲಪ್ಪ. ಹಾಂ.
ಇಲ್ಲ ಮಾವ, ದುಡ್ಡು ಕೊಡಬೇಕು, ದುಡ್ಡು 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 ಕೊಟ್ಟರೆ ಕೇಸ್ ವಾಪಸ್ ತಗೊಂಬಿಡ್ತಾನೆ. ಕೇಸ್ ಏನೂ ಇರಲ್ಲ ಸರೋಜಮ್ಮನ ಮೇಲೆ. ಅಯ್ಯಮ್ಮನ ಆರಾಮಾಗಿ ಮನೆಗಿರ್ಬೋದು. ಇಲ್ಲ ಅಂತಂದರೆ ಕೋರ್ಟು ಕೇಸು ಅಂತಂದರೆ ಹತ್ತತ್ರ ಒಂದು ವರ್ಷ ನಾನು ಅಯ್ಯಮ್ಮನ ಜೈಲಾಗಿರ್ಬೇಕು ಬೇಲ್ ಸಿಕ್ಕಕ್ಕ. ಇನ್ನು ಬೇಲ್ ಸಿಕ್ಕಕ್ಕ ಲಾಯರ್ನ ನಾವೇ ಗುರ್ತು ಮಾಡಬೇಕು. ಅವರಂತೂ ಲಾಯರ್ನ ಗುರ್ತು ಮಾಡಲ್ಲ. ಗುರ್ತು ಮಾಡಿಲ್ಲ ಅಂತಂದ್ರೂ ಒಂದು ಎರಡು ಮೂರು ಕೇಸು ಹೊಡೆದಾಕ್ತಾರೆ, ಇಲ್ಲ ಅಂತಂದರೆ ಬೇಲ್ ಸಿಗ್ತದೆ. ಇಲ್ಲ ಗೌರ್ಮೆಂಟ್ ಲಾಯರ್ನ ಅವರೇ ಇಕ್ತಾರೆ. ಇದೆಲ್ಲ ರಿಸ್ಕ್ ಯಾಕೆ ಮಾವ? ದುಡ್ಡು ಕೊಟ್ಬಿಟ್ರೆ ಆರಾಮಾಗಿ ಸರೋಜಮ್ಮನ ಮನೆಗೆ ಬರ್ತಾಳೆ. ಹ್ಞೂ ತಾತ, ನಾನು ಒಂದು ಸ್ವಲ್ಪ ಕೊಡ್ತೀನಿ, ಮಲ್ಲೇಶನು ಒಂದು ಸ್ವಲ್ಪ ಕೊಡ್ತಾನೆ, ನೀವು ಒಂದು ಸ್ವಲ್ಪ ಕೊಟ್ರಿ. ಕೊಟ್ಬಿಟ್ಟು ಹ್ಞೂ ಅತ್ತೆನ ಕರ್ಕೊಂಬರೋಣ ತಾತ. ಹ್ಞೂ ತಾತ, ಕರ್ಕೊಂಬರೋಣ. ನಮ್ಮ ಸರೋಜಿ ಅದೆಷ್ಟು ಪುಣ್ಯ ಮಾಡೋಳಮ್ಮ. ಅಯ್ಯೋ, ಇಂಥ ಹಳಿನವ್ರನ್ನ ಪಡಿಯಕ್ಕ ಎಷ್ಟು ಪುಣ್ಯ ಮಾಡೋಳು ನೋಡು. ಹಳಿನೋರ ಇವರು ಹೊಟ್ಟೆ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚಾಗವ್ರೆ. ಇಂಥ ಹಳಿನವ್ರನ್ನ ಪಡಿಯಕ್ಕ ಪುಣ್ಯ ಮಾಡಿರ್ಬೇಕು. ಓ, ನಮ್ಗೂ ಚಿಕ್ಕವ್ರು ನೋಡು ಹಳಿನೋರು, ಬಡ್ಕ ಬಾಯಿ ಲಬ ಲಬ ಅಂತ. ಇಂಥ ಹಳಿನೋರು ಸಿಕ್ಬಿಟ್ರೆ ಇನ್ನೇನಿಲ್ಲ. ಅಲ್ಲ, ಸರೋಜಿಗಾಗಿ ಅಂತ ಹಳಿನೋರು ಸಿಕ್ಕೋರು ನೋಡು, ನಂಗೆ ಅವ್ರು ನೋಡಿದ್ರೆ ಸಂತೋಷ ಆಗ್ತದೆ.
ಹ್ಞೂ, ನಿಮ್ಮ ಅಮ್ಮನ ಕೇಳಿದೆಲ್ಲ ತಂದ್ಕೊಟ್ರೆ ಒಳ್ಳೆಯವರು.
ಹೆಂಗೋ ಇಷ್ಟು ಮಾತ್ರ ಅತ್ತೆ ಪರ ವಹಿಸ್ಕೊಂಡು ಬಂದಿದ್ರಲ್ಲಯ್ಯ. ಹಾಂ, ನಿಮ್ಗೇನು ಹೇಳಬೇಕು, ನನಗೆ ಸಂತೋಷ ಆಗ್ತೈತೆ ನಿಮ್ಮನ್ನು ನೋಡ್ತಾ ಇದ್ರಿ ಇಬ್ಬರನ್ನೂ.
ಇನ್ನೇನು ಮಾಡೋದು ತಾತ, ನಮ್ಮವರೇ ತಾನೇ ಕಷ್ಟ ಆಗಿರೋದು. ಸಂಬಂಧಗಳಿಗೆ ಬೆಲೆ ಕೊಡಲಿಲ್ಲ ಅಂತಂದರೆ ಮನುಷ್ಯತ್ವಕ್ಕೆ ಬೆಲೆ ಇರಲ್ಲಲ್ಲ. ಏನು ಮಾಡೋಕತ್ತೈತೆ ತಾತ? ಮವ ರಾಜಪ್ಪನ ಕರ್ಸ್ಬಿಡ, ಹ್ಞೂ ಮಾತಾಡ್ಬಿಡೋಣ.
ಓ ರಸ್ ತಡ್ಕಪ್ಪ, ರಸ್ ತಡ್ಕ ತಡ್ಕ, ನಾನು ಇನ್ನೂ ಮಾತು ಮುಂದುವರ್ಸಿಲ್ಲ. ಅವಾಗ ಅಷ್ಟು ಆತ್ರ ಯಾಕೆ ಬೀಳ್ತೀಯಾ? ರಸ್ ತಡ್ಕೋ, ಆತ್ರ ಬಿದ್ದು ಗೋತ್ರ ಕೆಡ್ಸ್ಕೊಳೋದು ಬೇಡ, ಆಯಿತಾ? ಆಲೋಚನೆ ಮಾಡಬೇಕು.
ಆಲೋಚನೆ ಮಾಡೋಕ್ಕೆ ಟೈಮ್ ಇಲ್ಲ ಮವ, ಯಾಕಂತಂದರೆ ನಾಳೆನೇ ಚಾರ್ಜ್ ಶೀಟು ಸಬ್ಮಿಟ್ ಮಾಡಿಬಿಡ್ತಾಳೆ ಕೋರ್ಟ್ಗೆ ಸಿಂಚು. ಸಬ್ಮಿಟ್ ಮಾಡಿದೆ ಅಂದರೆ ನಾವು ಲಾಯರ್ ನಿಕ್ಬೇಕು, ಅವ್ರ ಕಡೆಯಿಂದ ವಾದ ಅದು ಇದು ಎಷ್ಟೊಂದು ಪಚಿತಿ ಆಗ್ತದೆ. ಅದಕ್ಕೆ ಬೇಗ ಆತ ಕರ್ಸ್ಬಿಟ್ರೆ ಆಮೇಲೆ ನಾಳೆ ಬೆಳಗ್ಗೆನೇ ಹೋಗ್ಬಿಟ್ಟು ರಾಜಪ್ಪನ ಹತ್ರ ಕೇಸ್ ವಾಪಸ್ ತಗೊಂಬಿಟ್ರೆ ಸಿಂಚುನು ಕೋರ್ಟ್ಗೆ ಹೋಗೋದು ತಪ್ಪತೈತಲ್ಲ.
ಎಷ್ಟು ಕೇಳವನೆ?
ಎಷ್ಟು ಇಲ್ಲ ಮಾವ, ಬರೀ ಒಂದು ಕೋಟಿ ಕೇಳೋನಷ್ಟೇ.
ಓ, ಬರೀ ಒಂದು ಕೋಟಿನ ನಿನ್ಗೆ ಲೆಕ್ಕ ರಘು?
ಏ ನಮಗ ಕೋಟಿ ಅಂತಂದರೆ ಬೆಟ್ಟ ಇದ್ದಂಗೆ ಮಾವ, ನಿಮ್ಗೆಲ್ಲ ಲೆಕ್ಕ ಇಲ್ಲಲ್ಲ. ಇವಾಗ ಹರ್ಷ ಕೊಡ್ತಾನೆ, ಮಲ್ಲೇಶಿ ಕೊಡ್ತಾನೆ, ನೀವು ಕೊಡ್ತೀರಾ? ಹಾಂ, ಮೂರು ಜನನೂ ಹಾಕಿದ್ರೆ ಒಂದು ಕೋಟಿ ರೂಪಾಯಿ ನಿಮ್ಗೆಲ್ಲ ಯಾವ ಲೆಕ್ಕ ಮಾವ? ಇವಾಗೆ ಹೋಗಿ ಕರ್ಕೊಂಬ ಅಂದರೆ ಕರ್ಕೊಂಬಂದ್ಬಿಡ್ತೀನಿ, ಇಲ್ಲಾಂದರೆ ಒಂದು ಫೋನ್ ಮಾಡಿದ್ರೆ ಫೋನ್ ಮಾಡಿಬಿಡ್ತೀನಿ. ಬಂದ್ಬಿಡ್ತಾರೆ ನಮ್ಮ ರಾಜಪ್ಪನ. ಫೋನ್ ಮಾಡಿಬಿಲ್ಲ ಮಾವ
ಏನಕ್ಕಪ್ಪ ಫೋನ್ ಮಾಡ್ತೀಯಾ?
ದುಡ್ಡು ಇಸ್ಕೊಂಡು ಹೋಗೋಕ್ಕೆ?
ಇಲ್ಲಪ್ಪ, ಯಾವ ದುಡ್ಡು ಕೊಡಲ್ಲ, ಒಂದೇ ಒಂದು ರೂಪಾಯಿ ಯಾರಿಗೂ ನಾವು ಕೊಡಲ್ಲ. ಕಾನೂನು ಅಂತ ಇದೆ, ಕಾನೂನ್ಕಿಂತ ದೊಡ್ಡವ್ರು ಯಾರೂ ಇಲ್ಲ, ಆ ಕಾನೂನೇ ನೋಡ್ಕೊತದೆ. ದುಡ್ಡು ಕೊಟ್ಟು ವ್ಯವಹಾರ ಮಾಡೋಕ್ಕಾಗಲ್ಲ, ಆಯಿತಾ? ನಾವು ಯಾರಿಗೂ ಒಂದು ರೂಪಾಯಿ ಕೊಡಲ್ಲ.
ತಾತ ಹೆಂಗಂದ್ರೆ ಹೆಂಗೆ ತಾತ?
ಇಲ್ಲಪ್ಪ ಮಲ್ಲೇಶಿ, ನಾವು ಯಾರಿಗೂ ಒಂದು ರೂಪಾಯಿ ಕೊಡಲ್ಲ, ನನಗೆ ಯಾಕೋ ಇಷ್ಟ ಇಲ್ಲ. ಕಾನೂನು ಅಂತ ಅದೇ, ಸರೋಜಮ್ಮನ ತಪ್ಪು ಮಾಡೋಳೆ, ಕಾನೂನು ನಿರ್ಧಾರ ಮಾಡ್ತದೆ. ಲಾಯರ್ ನಿಕ್ತೀನಿ, ನಾನು ಹೋರಾಟ ಮಾಡ್ತೀನಿ. ಮಗಳಿಗೋಸ್ಕರ ಆ ಅಮ್ಮನು ಏನೋ ಮಾಡೋಕ್ಕೋದ್ಲು, ಏನೋ ಆಗೋಯ್ತು, ಆಗಿದ್ದಾಗೋಯ್ತು. ಎಂಥ ತಂದೆ ತಾಯಿಗೂ ಕೋಪ ಬರ್ತದೆ, ಆ ಕೋಪನ ಅಮ್ಮನ ತೋರಿಸ್ಕೊಂಡವಳಷ್ಟೇ. ಇನ್ನೇನು ಮಾಡಬಾರ್ದು ಕೆಲಸ ಏನು ಮಾಡಿಲ್ಲ. ಮಗಳಿಗೋಸ್ಕರ ಆ ಹುಡುಗನ ಪ್ರಾಣ ತೆಗೆದ್ಲು. ಹಂಗಂತ ಹೇಳಿ ಕಾನೂನನ್ನ ಕೊಂಡ್ಕೊಳ್ಳೋಷ್ಟು ದೊಡ್ಡೋನು ನಾನಲ್ಲ. ಕಾನೂನಂತ ಒಂದದೇ, ಕಾನೂನು ನಿರ್ಧಾರ ಮಾಡ್ತದೆ. ಮಲ್ಲೇಶಿ, ಹರ್ಷ, ನಿಮ್ಮ ನಿಮ್ಮ ಕೆಲ್ಸಕ್ಕೆ ನೀವು ನೋಡ್ಕೊಳ್ರಪ್ಪ. ಬೇಜಾರು ಮಾಡ್ಕೊಂಬಿಟ್ರಿ ತಾತನೇನಪ್ಪ ಹಿಂಗಂತಾನೆ ಅಂತ. ನನ್ನ ಮನೆ ಜನ ನಾನು ಹೆಂಗೆ ಕಾಪಾಡ್ಕೊಬೇಕೋ ಹಂಗೆ ಕಾಪಾಡ್ಕೊತೀನಿ, ಆಯಿತಾ? ನೀವು ಬಾಳಿಗೆ ಬದುಕಬೇಕಾಗಿರೋರು ನಿಮ್ಮ ನಿಮ್ಮ ಕೆಲ್ಸಕ್ಕೆ ನೀವು ನೋಡ್ಕೊಳ್ರಿ, ಇಂಥ ಕೆಲ್ಸಗಳಿಗೆ ಕೈ ಹಾಕ್ಬೇಡ್ರಿ. ಅಲ್ಲ, ಬುದ್ಧಿವಂತರು ನೀವು, ನಿಮ್ಗೇನು ಆಲೋಚನೆ ಮಾಡೋ ಶಕ್ತಿ ಇಲ್ಲ. ದುಡ್ಡು ಕೊಟ್ಬಿಟ್ರೆ ಕೆಲಸ ವಾಪಸ್ ತಗೊಂತಾರಂತೆ. ಬೇಡ, ಕಾನೂನು ಅದೇ, ಯಾವ ತಪ್ಪು ಯಾವ ಸರಿ ಅದು ನೋಡ್ತದೆ. ಇಲ್ಲ ಒಂದು ವರ್ಷ ಎರಡು ವರ್ಷ ಶಿಕ್ಷೆ ಆಗ್ತದಾ? ಆಗಲಿ ಬಿಡು, ನಾನು ಅಮ್ಮನ್ನ ಬೇಲ್ ಮೇಲೆ ಹೊರಗಡೆ ಕರ್ಕೊಂಬರೋ ವ್ಯವಸ್ಥೆ ನಾನು ಮಾಡ್ತೀನಿ. ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಕೊಡಲ್ಲ.
ಹಣ ಹಂಗಂದ್ರೆ ಹೆಂಗಣ? ನನ್ನಿಂದ ತಾನೇ ನಮ್ಮ ಅಮ್ಮನ ಜೈಲಿಗೆ ಹೋಗಿದ್ದು.
ನಿನ್ನಿಂದಾನೇ ಅಮ್ಮ, ಆದರೆ ಕಾನೂನನ್ನ ಕೊಂಡ್ಕೊಳ್ತೀಯ ನೀನು? ಹಾಂ, ಕೊಂಡ್ಕೊಂತೀನಮ್ಮ? ಅಷ್ಟು ದೊಡ್ಡೋಳೇನಮ್ಮ?
ಆಗಲ್ಲ. ನಿಮ್ಮ ಅಮ್ಮನಿಗೇನು ಹೆಚ್ಚು ಕಡಿಮೆ ಆಗದಿದ್ದಂಗೆ ಮನೆ ಕರ್ಕೊಂಬರೋ ಜವಾಬ್ದಾರಿ ನಂದು. ಯಾವುದೇ ಕಾರಣಕ್ಕೂ ನಾನು ದುಡ್ಡು ಕೊಡೋಕ್ಕೆ ಆಗಲ್ಲ.
ಅಲ್ಲ ತಾತ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ.
ಇವತ್ತು ನಾವು ಸರೋಜಮ್ಮನ ಕರ್ಕೊಂಬಂದ್ರಿ ದುಡ್ಡು ಕೊಟ್ಟು, ನಾಳೆ ಬೆಳಗ್ಗೆ ನಮ್ಮನೆಯವರೇ ಇನ್ನೊಬ್ಬರು ತಪ್ಪು ಮಾಡ್ತಾರೆ, ಅವ್ರನ್ನೂ ದುಡ್ಡು ಕೊಟ್ಟು ಕರ್ಕೊಂಬರಕತ್ತದ? ಏ ನಮ್ಮ ಮನೆಗೆ ಹೆಂಗೋ ದುಡ್ಡು ಕೊಡ್ತಾರಪ್ಪ, ಕರ್ಕೊಂಬರ್ತಾರೆ, ನಾವು ತಪ್ಪು ಮಾಡೇ ಬಿಡೋಣ ಅಂತ ಮಾಡಿದ್ರೆ ಅವ್ರನ್ನೂ ಕರ್ಕೊಂಬರ್ತೀರ ನೀವು ಹೋಗಿ? ತಪ್ಪು ಮಾಡೋರ್ಗೆ ನಾವೇ ಆಸ್ಪತ್ರೆ ಕೊಟ್ಟಂಗೆ ಆಗಲ್ಲ? ಹಾಂ, ಏನು ಆಲೋಚನೆ ಮಾಡ್ತಾಯಿದ್ದೀರಾ ಇಬ್ರು? ನಿಮ್ಮ ನಿಮ್ಮ ಕೆಲಸ ನೀವು ಮಾಡೋಗ್ರಿ, ನಿಮ್ಮ ಅತ್ತೆಗೆ ಏನೂ ಆಗಲ್ಲ, ನಾನು ಕರ್ಕೊಂಬರ್ತೀನಿ. ನನ್ನ ಮೊಮ್ಮಗಳು ಅವಳೇ, ನನ್ನ ಮೊಮ್ಮಗಳು ಕರ್ಕೊಂಬರ್ತಾಳೆ ಅನ್ನೋ ನಂಬಿಕೆ ನನಗದೇ.
ಅಣ್ಣ, ನಮ್ಮ ಅಮ್ಮನ ಮನ್ಸಿಗೆ ಬೇಜಾರಾಗಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ?
ಯಾವುದೇ ಕಾರಣಕ್ಕೂ ಸರೋಜಮ್ಮನ ಅಂಥ ಕೆಲಸ ಮಾಡೋಳಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳಲ್ಲ. ಹೆಚ್ಚು ಕಡಿಮೆ ಮಾಡ್ತಾಳೆ ಬಿಟ್ಟರೆ ಮಾಡ್ಕೊಳಂತೂ ಅಲ್ಲ. ನೀನು ಯಾವುದೇ ಕಾರಣಕ್ಕೂ ಭಯ ಪಡಬೇಡ, ಆಯಿತಾ? ಹರ್ಷ, ನೀನು ಹೆಂಡ್ತಿನ ಕರ್ಕೊಂಡು ನಿನ್ನ ಮನೆ ಸೇರ್ಕೊ. ಏನಾದರೂ ಹೆಚ್ಚು ಕಡಿಮೆ ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ನನಗೆ ಫೋನ್ ಮಾಡು, ನಾನು ಹೇಳ್ತೀನಿ. ಮಲ್ಲೇಶಿ, ನಿನ್ನ ಹೆಂಡ್ತಿನ ಕರ್ಕೊಂಡು ನಿನ್ನ ಮನೆ ಸೇರ್ಕಪ್ಪ. ನಿಮ್ಮ ಕೆಲ್ಸಗಳು ನೀವು ನೋಡ್ರಪ್ಪ, ನಾನು ಇದೀನಿ, ಇದ್ರೆ ನಾನು ಸರಿ ಮಾಡ್ಕೊತೀನಿ, ನಾನು ಕೋರ್ಟ್ಗೆ ಹೋಗ್ತೀನಿ, ಅಲ್ಲೇ ವಾದ ಮಾಡಿಸ್ತೀನಿ. ಈ ದುಡ್ಡು ಕೊಡೋದು ಪೈಸೂಲು ಮಾಡೋದು ಅದೆಲ್ಲ ನಾನು ಮಾಡಲ್ಲ, ನನಗಿಷ್ಟ ಇಲ್ಲ. ಕೋರ್ಟ್ ಅದೇ, ಕಾನೂನದೇ, ಅದೇನಾಗ್ತದೋ ಆಗ್ಬಿಡ್ಲಿ. ನಾನು ಯಾವುದೇ ಕಾರಣಕ್ಕೂ ದುಡ್ಡು ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ, ಇರೋ ವಿಷಯ ಹೇಳ್ತಾ ಇದ್ದೀನಿ. ಒಂದು ರೂಪಾಯಿ ಯಾರಿಗೂ ನಾನು ಕೊಡಲ್ಲ. ಹಂಗೂ ಒಂದು ವೇಳೆ ನಾವೇ ದುಡ್ಡು ಹಾಕಿ ನಮ್ಮ ಅತ್ತೆನ ಕರ್ಕೊಂಬರ್ತೀನಿ ಅಂತಂದರೆ ಕರ್ಕೊಂಬರ್ರಿ, ಕರ್ಕೊಂಬರ್ರಿ. ನನ್ನ ಮನೆಗಂತೂ ಜಾಗ ಇಲ್ಲ, ನಾನು ಜಾಗ ಕೊಡಲ್ಲ ನನ್ನ ಮನೆಗೆ. ಇಲ್ಲ ಸರಿ ತಾತ, ನಿನ್ನಿಷ್ಟ ತಾತ ಅನ್ನಂಗಿದ್ರೆ ನನ್ನ ಸೊಸೆ ನಾನು ಕರ್ಕೊಂಬರೋದು ಗೊತ್ತು, ನಾನು ಕರ್ಕೊಂಬರ್ತೀನಿ. ನಿಮ್ಮ ಪಾಡಿಗೆ ನಿಮ್ಮ ಕೆಲ್ಸಕ್ಕೆ ನೀವು ನೋಡ್ಕೊಳ್ರಿ.
ಹೋಗ್ಲಿ, ಒಂದು ಐವತ್ತು ಲಕ್ಷ ಆದರೂ ಕೊಡು ಮವ.
ಐವತ್ತು ಲಕ್ಷ ಅಲ್ಲಪ್ಪ ರಘು, ಐದು ಪೈಸೆ ಕೊಡಲ್ಲ ನಾನು, ಐದು ಪೈಸೆ ಕೊಡಲ್ಲ. ಊರಾಗಿನ ಜನ ಏನು ಹೇಳ್ತಾರೆ, ಓ ಶಾನ್ ಬಗ್ರ ಹತ್ರ ದುಡ್ಡದೆ ಏನೇನೋ ಮಾಡಿಬಿಟ್ರು, ಅವ್ರು ದುಡ್ಡಿರೋರು ಏನು ಬೇಕಾದ್ರೂ ಕೊಂಡ್ಕೊತಾರೆ. ಆ ಮಾತು ನನಗೆ ಬೇಕಾಗಿಲ್ಲ. ಕೋರ್ಟ್ ಅದೇ, ಕೋರ್ಟ್ ಏನು ತೀರ್ಮಾನ ಮಾಡ್ತದೋ ಅದಕ್ಕೆ ತಲೆ ಬಾಗ್ತೀನಿ ನಾನು. ಐವತ್ತು ಲಕ್ಷ ಅಂತಂದ್ರೆ ಸುಮ್ಮನೆ ಬರ್ತದೇನಪ್ಪ? ಲಕ್ಷಗಳಂತಂದ್ರೆ ಲೆಕ್ಕಕ್ಕೆ ಇಲ್ಲ. ಹಾಂ,
ಅಲ್ಲ ಮವ, ನಿಮ್ಮ ಹತ್ರ ಏನು ದುಡ್ಡಿಲ್ಲ ಮವ.
ದುಡ್ಡಿದ್ರೆ ಏನಪ್ಪ ಮಾಡೋಣ? ಒಳ್ಳೆ ಕೆಲ್ಸಕ್ಕೆ ಬಳಸೋಣ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಯಾರಾದರೂ ಬಡವರು ಬಗ್ರು ಬಂದರೆ ಅವ್ರಿಗೆ ಸಹಾಯ ಮಾಡೋಕ್ಕೋ, ಹಾಂ, ಅದಕ್ಕೆ ಬಳಸೋಣ.
ಆ ಪಟೇಲಪ್ಪನ್ಕ, ಪಂಡಿತ್ರಕ, ಪಾಪಣ್ಣಕ, ಇನ್ನು ಯಾರ್ಯಾರಿಗೋ ಸಹಾಯ ಮಾಡ್ತಾ ಇರ್ತೀಯ ಹಾಂ ವರ್ಷಾನ್ಗಟ್ಲೆ. ಇವಾಗ ನಮ್ಮ ಚಿಕ್ಕಪ್ಪನ ಕೊಟ್ಟರೆ ಏನಂತೆ ಮವ?
ನಿಮ್ಮ ಚಿಕ್ಕಪ್ಪನಿಗೆ ದುಡ್ಡೇನೇನ ಬೇಕೇನಪ್ಪ? ಹಾಂ, ಒಂದು ಲಕ್ಷ ಕೊಟ್ಬಿಡ್ತೀನಿ. ಆ ಅಪ್ಪನ ನಂಗೆ ವಾಪಸ್ ಕೊಡೋದು ಬೇಕಾಗಿಲ್ಲ. ಅವನ ಜೀವನ ಅವನೇನೋ ಮಾಡ್ಕೊಂಡ್ಲೆ. ಕೇಸ್ ವಾಪಸ್ ತಗೊಳೋದು, ನಾವು ದುಡ್ಡು ಕೊಡೋದು, ಆ ಕೆಲಸ ಎಲ್ಲ ನಾನು ಮಾಡಲ್ಲ ಅಷ್ಟೇ. ಚೈತನ್ಯ, ಅದನ್ನೇ ಮನ್ಸಾಗಿಟ್ಕೊಂಡು ಕೊರಗೋ ಅವಶ್ಯಕತೆ ಇಲ್ಲ.
ಆಯಿತಾ? ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ, ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ಲ?
ಅದೇ ಅಣ್ಣ ನಂಬಿಕೆ.
ಮತ್ತೆ ನಾನು ಕರ್ಕೊಂಬರ್ತೀನಿ, ನನ್ನ ಮೊಮ್ಮಗಳವಳೆ ಕರ್ಕೊಂಬರ್ತಾಳೆ. ನಿಂಗೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ?
ಅದೇ ಅಣ್ಣ.
ಮತ್ತೆ ಇನ್ಯಾಕೆ ಯೋಚನೆ ಮಾಡ್ತೀಯಾ? ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಆರಾಮಾಗಿರ್ರಿ, ಅದೇನೇ ಇದ್ದರೂ ನಾನು ನೋಡ್ಕೊತೀನಿ.
ಸರಿ ತಾತ, ನೀವು ದೊಡ್ಡವರಾಗಿ ಇಷ್ಟು ಹೇಳಿದ್ಮೇಲೆ ನಾವ್ಯಾಕ ಮುಂದುವರಿಬೇಕು? ಸರಿ ತಾತ, ಆಯಿತು, ಏನಿದ್ರೆ ಅದಾಗಲಿ ಬಿಡ್ರಿ. ಯಾಕೆ ತಾತ ದುಡ್ಡು ಕೊಟ್ಟು ಕೇಸು ವಾಪಸ್ ತಗೊಂಬೋದಲ್ಲ?
ಬೇಡಪ್ಪ, ಕಾನೂನು ಅಂತ ಒಂದದಲ್ಲ. ಹಾಂ, ಬೇಡ ಬೇಡ, ನಾನು ನೋಡ್ಕೊತೀನಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ.
ಹಂಗಾದ್ರೆ ದುಡ್ಡು ಕೊಡಲ್ಲ ಮವ?
ಇಲ್ಲಪ್ಪ, ಕೊಡಲ್ಲ ಕೊಡಲ್ಲ. ಅವರು ಬೇಕಾದ್ರೆ ಲಾಯರ್ ಇಕ್ಲಿ, ನನ್ನ ಕಡೆಯಿಂದನೂ ಲಾಯರ್ ಇರಲಿ, ವಾದ ಮಾಡಲಿ, ಅದೇನಾಗ್ತದೋ ಆಗಲಿ. ನನ್ನ ಸೊಸೆ ನಾನು ಕರ್ಕೊಂಬರ್ತೀನಿ, ನಾನು ಯಾರಿಗೂ ದುಡ್ಡು ಕೊಡಲ್ಲ.
ಮುಂದುವರಿಯುವುದು.